ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಸಿದ್ದಾಪುರದಲ್ಲಿದ್ದೀನಿ. ಸಿದ್ದಾಪುರದಲ್ಲಿ ಪಾತ್ರೆ ಅಂಗಡಿಯಲ್ಲಿದ್ದೀನಿ. ಅಲ್ಲಿ ನಮ್ಮ ಫ್ರೆಂಡ್ಸಿಗೆ ಸ್ವಲ್ಪ ಪಾತ್ರೆ ತೊಗೊಳ್ಬೇಕಿತ್ತು ಫಂಕ್ಷನಿಗೆ, ಹಾಗಾಗಿ ಹೋಗಿದ್ವಿ. ಪಾತ್ರೆ ಅಂಗಡಿಗೆ ಹೋಗಿದ್ವಿ. ಸಿದ್ದಾಪುರದಲ್ಲಿ ರಾಜಮಾರ್ಗದಲ್ಲಿ ಇದೆ, ರಾಜಮಾರ್ಗ ರಸ್ತೆ, ಮಾರ್ಕೆಟ್ ರಸ್ತೆಯಲ್ಲಿದೆ ಇವರ ಅಂಗಡಿ. ನೋಡಿ, ಸಾಗರ ಮೆಟಲ್ಸ್ ಸ್ಟೋರ್ ಅಂತ. ಸಾಗರ ಮೆಟಲ್ ಸ್ಟೋರ್ ಎಲ್ಲದೂ ಸಿಗುತ್ತೆ ಇವರ ಅಂಗಡಿಯಲ್ಲಿ. ಮದುವೆ ಬಳವಳ್ಳಿ ಸಾಮಾನದಿಂದ ಹಿಡಿದು ಚಿಕ್ಕದು ಒಂದು ಚಿಕ್ಕ ಪುಟ್ಟು ಸೌಟಿಂದ ಮತ್ತು ಒಂದು ಸ್ಪೂನಿಂದ ಹಿಡಿದು ಹಾಗೆ ಪ್ರತಿ ಒಂದು ಸಿಗುತ್ತೆ. ಸಾವಿರಾರು ಜನಕ್ಕೆ ಅಡುಗೆ ಮಾಡೋ ಅಂಥ ಪಾತ್ರೆಗಳಿಂದ ಹಿಡಿದು ಪ್ರತಿಯೊಂದು ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಇವ್ರ ಅಂಗಡಿಯಲ್ಲಿ. ಗಾಡ್ರೇಜು, ಬೀರು ಅಂತೀವಲ್ಲ, ಗಾಡ್ರೇಜು, ಚೇರ್ಸು ನೋಡಿ, ಹಂಡೆ, ಕೊಡಪಾನ, ತಪ್ಪಲೆಗಳು, ಪಾತ್ರೆಗಳು, ಕುಕ್ಕರು, ಪಾತ್ರೆ ಸ್ಟ್ಯಾಂಡು ಎಲ್ಲವೂ ಸಿಗುತ್ತೆ. ಯಾವುದು ಇಲ್ಲ ಅಂತ ವಾಪಸ್ ಬರೋ ಹಾಗೆ ಇಲ್ಲ ಇವ್ರ ಅಂಗಡಿಯಿಂದ. ಅಷ್ಟು ಚೆನ್ನಾಗಿ ಕಲೆಕ್ಷನ್ ಇದೆ ಇವ್ರ ಅಂಗಡಿಯಲ್ಲಿ. ಯಾರೆಲ್ಲ ಹೋಗಲಿಲ್ಲ ಒಮ್ಮೆ ಹೋಗಿ ಪರ್ಚೇಸ್ ಮಾಡೋದಾದರೆ ಮಾಡಿ. ನಾನು ಹೋಗಿದ್ದೆ, ಹಾಗೆ ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಹಾಗೆ ಎಲ್ಲ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ನೀವು ಹುಬ್ಬಳ್ಳಿಯಲ್ಲಿ ಸಿಗೋಕ್ಕಿಂತ ಕಡಿಮೆ ರೇಟಲ್ಲಿ ಸಿಗುತ್ತೆ. ಇವರ ಅಂಗಡಿಯಿಂದನೇ ಸುಮಾರು ಕಡೆ ಅಂಗಡಿಗೆ, ರಿಟೇಲ್ ಅಂಗಡಿಗಳಿಗೆ ಇವ್ರ ಅಂಗಡಿಯಿಂದನೇ ಹೋಗ್ತಾ ಇದೆ ಮೆಟೀರಿಯಲ್ಸ್ ಎಲ್ಲ, ಸಾಮಾನುಗಳು. ಇದು ಏನು ಅಂದರೆ ಪಾತ್ರೆಗಳು, ಪಾತ್ರೆ ಹಾಗೆ ಪ್ರತಿಯೊಂದು ಎಲ್ಲ ಇದೆ. ಚಾಪೆಯಿಂದ, ಚಾಪೆ ಬೇಕಾ ನಿಮಗೆ, ಮಣೆ ಬೇಕಾ, ಬುಟ್ಟಿ ಬೇಕಾ, ಎಲ್ಲವೂ, ಪ್ಲಾಸ್ಟಿಕ್ ಐಟಮ್ ಬೇಕಾ, ಏನು ಬೇಕು, ಕುಕ್ಕರು, ಸ್ಟೌವು, ಪ್ರತಿಯೊಂದು ಸಿಗಂಗಿಲ್ಲ, ಇಂಥದ್ದು ಸಿಗಂಗಿಲ್ಲ ಅನ್ನೋ ಹಾಗಿಲ್ಲ. ಮನೆ ಬಳಕೆ ಸಾಮಾನುಗಳು ಎಲ್ಲವೂ ಸಿಗ್ತಾ ಇದೆ. ಇದು ಆಫೀಸ್ ರೂಮು. ಹಾಗೆ ಮತ್ತೆ ಒಳಗೆ ಹೋಗೋಣ ಬನ್ನಿ. ನೋಡಿ, ಒಂದು ಬಕೀಟಿಂದ ಹಿಡಿದು ಚಂಬು, ಮಗ್ಗು ಪ್ರತಿಯೊಂದು ಇದೆ. ದೊಡ್ಡ ದೊಡ್ಡ ಪಾತ್ರೆಯಿಂದ ಹಿಡಿದು ಚಿಕ್ಕ ಚಿಕ್ಕ ಪಾತ್ರೆ ತನಕನೂ ಇದೆ. ನೋಡಿ, ಸ್ಟೌವ್ಗಳೆಲ್ಲ ಕಾಣಿಸ್ತಾ ಇದೆ. ಎಷ್ಟು ಸ್ಟೌವ್ ಇಟ್ಟಿದ್ದಾರೆ, ಸಿಂಗಲ್ಲು, ಡಬ್ಬಲ್ಲು, ತ್ರಿಬ್ಬಲ್ಲು. ಸಾವಿರಾರು ಜನಕ್ಕೆ ದೊಡ್ಡ ದೊಡ್ಡ ಫಂಕ್ಷನಲ್ಲಿ ಅಡುಗೆ ಮಾಡೋ ಅಂಥ ಪಾತ್ರೆಗಳು, ಅದೇ ಥರ ಸ್ಟೌವು ಎಲ್ಲವೂ ಇದೆ. ಮಣೆ ಕಾಣ್ತಾ ಇದೆ ನೋಡಿ, ಮಣೆ ಕಾಣಿಸ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಾನು, ಕಾಣಿಸ್ತಾ ಇದ್ದೀನಲ್ಲ, ತೋರಿಸ್ತಾ ಇದ್ದೀನಿ. ಹಾಗೆ ಡಬ್ಬಗಳು, ಬಾಕ್ಸ್ಗಳು, ಚಾಪೆ ಎಲ್ಲವೂ ಯಾವುದಿಲ್ಲ ನಿಮಗೆ, ಎಲ್ಲಿ ಸಿಗೋದಿಲ್ಲ ಅಂದರೂ ಅಲ್ಲಿ ಸಿಗುತ್ತೆ. ನೋಡಿ, ಸಿಲ್ವರ್ ಪಾತ್ರೆಗಳು, ಅಲ್ಯೂಮಿನ್ ಪಾತ್ರೆಗಳು, ಸ್ಟೀಲು, ಹಾಗೆ ಹಿತ್ತಾಳಿ, ತಾಮ್ರ, ಕಂಚು, ಗಂಟೆ, ದೇವಸ್ಥಾನಕ್ಕೆ ಬೇಕಾಗಿದ್ದ ಎಲ್ಲವೂ ಸಿಗುತ್ತೆ. ಯಾವುದು ಸಿಗಲ್ಲ, ಯಾವುದಿಲ್ಲಪ್ಪ ಅಂತ ಹೇಳಿ ವಾಪಸ್ ಬರೋಂಗಿಲ್ಲ, ಇದಿಲ್ಲ ಅಂತ. ಅವರು ಅಷ್ಟು ವೆರೈಟಿ ಕಲೆಕ್ಷನ್ ಇಟ್ಟಿದ್ದಾರೆ ಇವ್ರ ಅಂಗಡಿಯಲ್ಲಿ. ತುಂಬ ಚೆನ್ನಾಗಿ ನಾವು ಟ್ರೀಟ್ ಮಾಡ್ತಾರೆ. ಮತ್ತು ನಮಗೇನೇನು ಬೇಕು ಎಲ್ಲ ನಾನೇ ತಕ್ಕೊಂಡೆ ಕೆಲವೊಂದೊಂದು. ಕೆಲವೊಂದು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಎಲ್ಲರೂ ಸೇರಿ ತೊಗೊಂಬಂದ್ವಿ. ತುಂಬ ಪಾತ್ರೆಗಳನ್ನು ತಂದ್ವಿ. ಏನು ಯಾರಿಗೋ ಬೇಕಿತ್ತು, ಹಾಗಾಗಿ. ನೋಡಿ, ಕಾಣಿಸ್ತಾ ಇದೆ ನೋಡಿ ಎಲ್ಲ ಅಂಗಡಿಗಳು. ನಾನು ವಾಪಸ್ ಬರ್ತಾ ಇದ್ದೀನಿ. ನೋಡಿ ಸ್ಟೋರು ಇದು ಒಂದು ಏನು ಅಂತಾರೆ ಅದಕ್ಕೆ, ಗೋಡನ್ನಿಂದ ಹೊರಗೆ ಬರ್ತಾ ಇದ್ದೀನಿ. ಅದು ಗೋಡನ್ ಆಗಿತ್ತು. ನಾನು ಇವಾಗ ಇಷ್ಟೋ ತನಕ ತೋರಿಸಿದ್ದು ನಿಮಗೆ ಗೋಡನ್ನು. ಇದು ಮೇನ್ ಅಂಗಡಿ ನೋಡಿ. ಮೇನ್ ಇವರು ಅಂಗಡಿ ಸಾವ್ಕಾರರು ಸೇಲ್ ಕೊಡ್ತಾರಲ್ಲ ಕ್ಯಾಶಿಯರು, ಅವರೇ ಬಿಲ್ ಹಾಕ್ತಾರೆ, ಅವರೇ ಕ್ಯಾಶಿಯರು. ಹಾಗೆ ಅವರು ನಮ್ಮ ಹತ್ರ ನೋಡಿ ಎಲ್ಲ ಏನೊಂದು ಎಲ್ಲದು ಏನಿಲ್ಲ ಅನ್ನೋ ಹಾಗಿಲ್ಲ ನೋಡಿರಿ, ಎಲ್ಲ ಜೋಡಿಸಿದ್ದಾರೆ, ಜಾಗನೇ ಇಲ್ಲ ಅಷ್ಟು ಒಂದು ವೆರೈಟಿ ವೆರೈಟಿ ಪಾತ್ರೆಗಳು. ಹಾಗೆ ಕುಕ್ಕರ್ಸು, ಸ್ಟೌವು, ಸ್ಟೀಲು, ಹಿತ್ತಾಳೆ, ತಾಮ್ರ, ಕಂಚು ಎಲ್ಲ ಮದುವೆ ಜವಳಿ ಸಿಕ್ಕಾಪಟ್ಟೆ. ಮದುವೆ ಜವಳಿ ಅಲ್ಲ, ಮದುವೆ ಪಾತ್ರೆ ಏನು ಬಳವಳ್ಳಿ ಅಂತಾರಲ್ಲ, ಅದನ್ನು ತೆಗಿಯೋಕೆ ತುಂಬ ಜನ ಕಿಕ್ಕಿರ್ದು ಹೋಗಿದ್ರು. ಜನ ಎಲ್ಲ ಖಾಲಿ ಆಗೋ ತನಕ ನನಗೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ನಾವು ಸ್ವಲ್ಪ ತೊಗೊಂಡ್ವಿ. ತೊಗೊಂಡ್ಮೇಲೆ ವೀಡಿಯೋ ತೊಗೊಳೋಣ, ಯಾರಿಗಾದರೂ ಉಪಯೋಗ ಆಗಲಿ. ಯಾಕೆಂದರೆ ಹೋಲ್ಸೇಲಲ್ಲಿ ಕೊಡ್ತಾರೆ ಇವ್ರ ಅಂಗಡಿಯಲ್ಲಿ. ಬೇರೆ ಅಂಗಡಿಗಳಿಗೂ ಇವರು ಇವ್ರ ಅಂಗಡಿಯಿಂದ ತೊಗೊಂಡು ಹೋಗ್ತಾರೆ ಸೇಲ್ ಮಾಡಲಿಕ್ಕೆ. ಹಾಗಾಗಿ ನಾನು ವೀಡಿಯೋ ತೊಗೊತೀನಿ ಅಂತ ಕೇಳಿದೆ. ಅವ್ರು ತೊಗೊಳ್ಳಿ ಅಂತ ಅಂದರು, ತೊಗೊಳ್ಳಿ ಅಕ್ಕ ತೊಗೊಳ್ಳಿ ಅಂತ ಅಂದರು. ಹಾಗಾಗಿ ನಾವು ವೀಡಿಯೋ ತೊಗೊಂಡು ಬಂದಿದ್ದೀನಿ. ಯಾರಿಗಾದರೂ ಬೇಕಾದರೆ ಹೋಗಿ ಪರ್ಚೇಸ್ ಮಾಡಿ, ಕಡಿಮೆ ರೇಟಲ್ಲಿ ಕೊಡ್ತಾರೆ. ಹಾಗೆ ಇದು ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಇಷ್ಟ ಆಯಿತು ನನಗೆ, ಹಾಗಾಗಿ ವೀಡಿಯೋ ಮಾಡ್ತಿದ್ದೀನಿ. ಹಾಗೆ ಅಲ್ಲಿ ತುಂಬ ಹೊತ್ತಾಗಿತ್ತಲ್ಲ, ಹಾಗೆ ಜ್ಯೂಸ್ ಕೊಡ್ತಾಯಿದ್ದಾರೆ, ನಮ್ಮ ಮನೆಯವ್ರು ಕುಡಿತಾ ಇದ್ದಾರೆ. ನಮ್ಮ ಕಾರಲ್ಲಿ ನಿಂತಿದ್ದಾರೆ ನೋಡಿ. ಇಲ್ಲಿ ಹುಡುಗರು ಹೆಸರು ಹಾಕ್ತಾ ಇದ್ದಾರೆ. ಪಾತ್ರೆ ತೊಗೊಂಡಿರ್ತಾರಲ್ಲ ಮದುವೆಗೆಲ್ಲ, ಮದುವೆಗೆ ಹೆಣ್ಣಿಗೆಲ್ಲ ಕೊಡ್ತಾರೆ ನಮ್ಮ ಕಡೆ. ಹಾಗಾಗಿ ಅವರೆಲ್ಲ ಪಾತ್ರೆ ತೊಗೊಂಡವ್ರದ್ದೆಲ್ಲ ಬುಟ್ಟಿ ನೋಡಿ ಎಲ್ಲವೂ ಸಿಗುತ್ತೆ ಇಲ್ಲಿ. ಮಣೆ, ಬುಟ್ಟಿ ಪ್ರತಿಯೊಂದು ಸಿಗುತ್ತೆ, ಚಾಪೆ ಎಲ್ಲ ಸಿಗುತ್ತೆ. ನಮಗೂ ಜ್ಯೂಸ್ ಕೊಟ್ಟರು, ಕುಡಿದ್ವಿ. ಸುಸ್ತಾಗಿತ್ತು ಅಂತ ಎಲ್ಲರೂ ಜ್ಯೂಸ್ ಕುಡಿದ್ವಿ, ನಮ್ಮನೆಯವರು ಕುಡಿದ್ರು. ಹಾಗೆ ಎಲ್ಲ ತೊಗೊತಾ ಇದ್ದಾರೆ ಮದುಮಗಳು ಅವರು, ಅವ್ರದ್ದು ಮದುವೆ ಅಂತೆ. ಪಾತ್ರೆ ಎಲ್ಲ ತೆಗಿತಾಯಿದ್ರು ಅಲ್ಲಿ. ಅವ್ರದ್ದೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ ಒಂಚೂರು ಬಂದಿದೆ ನೋಡಿ. ಎಷ್ಟು ವೆರೈಟಿ ಇದೆ, ಎಷ್ಟು ವೆರೈಟಿ ಇದೆ ಕಾಣಿಸ್ತಿದೆ ನಿಮ್ಗೆ. ಎಲ್ಲಿ ನೋಡಿದ್ರೂ ಪಾತ್ರೆ, ಎಲ್ಲಿ ನೋಡಿದ್ರೂ ನಮ್ಮ ಬೇಕಾಗೋಂಥ ಒಂದು ಐಟಮ್ಸೇ ಇದೆ. ಹಾಗೆ ನೋಡಿ ಎಲ್ಲ ಬಾಕ್ಸಿಂದ ಹಿಡಿದು ಪ್ರತಿಯೊಂದು ಇದೆ. ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.